Karnataka ಲೋಕಸೇವಾ ಆಯೋಗದಿಂದ ನಡೆಸುತ್ತಿರುವ P D O ನೇಮಕಾತಿ ಪರೀಕ್ಷೆಯಲ್ಲಿ ಸಿಂಧನೂರಿನ ಸರ್ಕಾರಿ ಪದವಿ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂದು ಆರೋಪಿಸಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಅಭ್ಯರ್ಥಿಗಳು ಪರೀಕ್ಷಾ ಕೇಂದ್ರದ ಮುಂದೆ ರಾಜ್ಯ ಹೆದ್ದಾರಿಯನ್ನು ತಡೆದು ದಿಢೀರ್ ಪ್ರತಿಭಟನೆ ನಡೆಸಿದರು. ಬದುಕಿನ ಭದ್ರತೆಗಾಗಿ ಯಾವುದಾದರೊಂದು ಉದ್ಯೋಗ ಪಡೆಯಬೇಕೆಂಬ ಕನಸು ಹೊತ್ತ ಅಭ್ಯರ್ಥಿಗಳು ಪರೀಕ್ಷಾ ಅವ್ಯವಹಾರದ ಕುರಿತು ತಮ್ಮ ಅಸಮಾಧಾನ ತೋಡಿಕೊಂಡರು. ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದ ತಹಶೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಮತ್ತು ನಗರಸಭೆ ಆಯುಕ್ತ ಮಂಜುನಾಥ್ ಗುಂಡೂರ್ ಹಾಗೂ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡರು.
ಕೇಳಿ ಕೇಳಿ ಏಳ್ನೂರ ಎಂಟ್ನೂರು ಜನ ಸ್ಟೂಡೆಂಟ್ಸ್
ಎಲ್ಲ ಹೈಯರ್ ಅಥಾರಿಟಿ ಇದ್ದುಕೊಂಡು ತಹಸೀಲ್ದಾರ್ ಬಗ್ಗೆ ಇಲ್ಲಿ ನೋಡ್ತಾ ಇದ್ರು ಕೂಡ ಅವ್ರ ಬಗ್ಗೆ ಆಕ್ಷನ್ ತಗೊಳಕ್
ಅಲ್ಲ, ಮಾತು
ಆಗ್ಬೋದಾ? ಏ, ಈಗ ನೀವು ಇಬ್ಬರದೇ ಹೇಳ್ಬೋದಪ್ಪ,
ಇವ್ರಿಗೆ ಆಗ್ತಾ ಇಲ್ಲ.
ನಿನ್ನೆ ರಾತ್ರಿ ಸರ್ ಸಹಾಯ ಮಾಡ್ಯಾರ್ರಿ ಬಸ್ ಸ್ಟ್ಯಾಂಡ್.
ಸಾವಿರ ಜನ ಅದಾರ. ಆಯ್ತು ನಡ್ರಪ್ಪ, thank you.
ಅಲ್ಲಿ ಹರಿದಾಡದಂತ ಸುದ್ದಿ ಪ್ರಕಾರ ನೀವೇನು ಸ್ಥಳೀಯ ಅಧಿಕಾರಿಗಳನ್ನ ಏನು ಅವ್ರ ಮೇಲೆ ಆಕ್ಷನ್ ಮಾಡಿದಿರಿ ಅನ್ನೋದನ್ನ ಮೌ ಲಿಖಿತವಾಗಿ ಅಥವಾ ಇಲ್ಲಿ ಸ್ಪಾಟಲ್ಲೇ ಮಾಡಬೇಕು, ಅದಕ್ಕೆ ಉತ್ತರ ಕೊಡ್ಬೇಕು ಒಂದು. ಮತ್ತೆ ಮುಂದಿನ ಹಂತದಲ್ಲಿ ಈ ಪರೀಕ್ಷೆಗಳನ್ನ ಸರ್ಕಾರದಲ್ಲಿ ಹಂತದಲ್ಲಿ ನೀವೇನೇನು ಮಾತಾಡಿದಿರಿ, ಅದನ್ನ ಯಾವ ರೀತಿ ಮುಂದಿನ ಹಂತದಲ್ಲಿ ಕ್ರಮ ತೆಗೆದುಕೊಳ್ತೀರಿ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿದ್ಯಾರ್ಥಿ ಜನರ ಮುಂದೆ ಇಡ್ಬೇಕನ್ನೋದು ಇವತ್ತಿನ ಒಂದು ನಮ್ಮ ವಾದ.
ಬೆಳಗ್ಗೆ ಎಕ್ಸಾಮ್ ಆಗಿತ್ತು. ಸೊ ಅದರಲ್ಲಿ
ಬೈಟ್ ಬೇಡಪ್ಪ, ಆಮೇಲೆ
ಬೆಳಗ್ಗೆ ಎಕ್ಸಾಮ್ನಲ್ಲಿ ಏನು ಗೊಂದಲಗಳಾಗಿತ್ತು, ಗೊಂದಲಗಳ ಗೊಂದಲಗಳಾಗಿತ್ತು, ಇದು ಜಿಲ್ಲಾಧಿಕಾರಿ ಗಮನಕ್ಕೂ ಇದೆ.
ಯಜಮಾನ್ ತಕ ಹೊಂಟಿನಿ, ಕೈ ಮಾಡ್ತಾ ಹುಡ್ರ ದಂಡಗ.
ಇವತ್ತು ನಡೆಯುವಂಥ K P S C P D O exam ಏನಿದೆಯಲ್ಲ, ಸಿಂಧನೂರು ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ನಲ್ಲಿ ಸ್ಕ್ಯಾಮ್, ದೊಡ್ಡ ಸ್ಕ್ಯಾಮ್ ಆಗ್ತಿದೆ. ಯಾಕಂತಂದ್ರೆ ಇಲ್ಲಿ ರೂಮ್ ಸೂಪರ್ವೈಸರ್ ಅಂದ್ರೆ ಗೆಸ್ಟ್ ಲೆಕ್ಚರರ್ಸ್ಗಳಿದ್ದಾರೆ, ಅವ್ರಿಗೆ ಯಾವುದೇ ರೀತಿ ಗೈಡ್ಲೈನ್ಸ್ ಇಲ್ಲ. ಒಂದು ರೂಮಿಗೆ ಒಂದು ಸೆಟ್ ಕ್ವಶನ್ ಪೇಪರ್ ಬಂದಿದೆ ಅಂದ್ರೆ ಇಪ್ಪತ್ನಾಲ್ಕು ಜನ ಇರ್ತಾರೆ, ಹನ್ನೆರಡು ಜನ ಮಾತ್ರ ಕ್ವಶನ್ ಪೇಪರ್ ಬಂದಿದ್ದಾರೆ, ಹನ್ನೆರಡು ಜನ ಕೊಟ್ಟಿದ್ದಾರೆ. ಉಳ್ಕಿದ್ ನಮಗೆ ಕೊಡಿ ಹನ್ನೆರಡು ಜನಕ್ಕೆ ಅಂತಂದ್ರೆ ಕ್ವಶನ್ ಪೇಪರ್ ಬಂದಿಲ್ಲ, ನಾವೇನ್ ಮಾಡೋಣ, ನೀವು ಹೋಗಿ ತಹಸೀಲ್ದಾರ್ ಕೇಳಿ ಅವ್ರು ಕೇಳಿ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರಿಗೆ ಗೈಡ್ಲೈನ್ಸ್ ಇಲ್ಲ. ಅವ್ರು ಕೆ ಪಿ ಎಸ್ ಸಿ ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದೋ ಇಲ್ಲ ಏನೋ ಗೊತ್ತಿಲ್ಲ. ಈ ತಹಸೀಲ್ದಾರ್ ಮುಂದಾಳತ್ವದಲ್ಲಿ ಈ ಸ್ಕ್ಯಾಮ್ ನಡೀತಾ ಇದೆ. ತಹಸೀಲ್ದಾರ್ ಹೇಳ್ತಾ ಇದ್ರೆ ನಾವು ಅರ್ಧ ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ, ಒಂದ್ ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ, ಎಕ್ಸಾಮ್ ಬರೀರಿ ಅಂತ ಇದ್ದಾರೆ. ಇವಾಗ ಆಲ್ರೆಡಿ ಒನ್ ಅವರ್ ಆಗಿದೆ. ಅವ್ರು ಏನ್ ಹೇಳ್ತಿದ್ರೆ ಒನ್ ಅವರ್ ಆದ್ಮೇಲೆ ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ ಅನ್ನೋದಕ್ಕೆ ಇವ್ರು ಏನ್ ಗ್ಯಾರಂಟಿ? ತಹಸೀಲ್ದಾರೇ ಇದು ಮಾಡಿರ್ಬೇಕಂತ ನಮ್ಗೆ ಅನಿಸ್ತಾ ಇದೆ. ಪೊಲೀಸರು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಎಕ್ಸಾಮ್ ಬರೀ ಬರೀ ಅಂತ ಕನ್ವಿನ್ಸ್ ಮಾಡ್ತಾ ಇದ್ದಾರೆ, ನ್ಯೂಸ್ ಕನೆಕ್ಟ್ ಮಾಡ್ತಾ ಇಲ್ಲ. ನಮಗೆ ಹನ್ನೆರಡು ಜನಕ್ಕೆ ಕ್ವಶನ್ ಪೇಪರ್ ಕೊಡಿ ಅಂತಂದ್ರೆ ಇನ್ನು ಬಂದಿಲ್ಲ, ನಾವೇನ್ ಮಾಡೋಣ, ಕ್ವಶನ್ ಪೇಪರೇ ಬಂದಿಲ್ಲ, ಗೈಡ್ಲೈನ್ಸ್ ಇರ್ಲಾರ್ದೆ ಎಕ್ಸಾಮ್ ಯಾಕೆ ನಡೆಸ್ತಾರೆ? ಇದೇನು ಸಣ್ಣ ಸ್ಕೂಲಾ? Assistant professor P A P H D ಮಾಡ್ಕೊಂಡ್ ಬಂದಿರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ಲಕ್ಷ ಸ್ಯಾಲ್ರಿ ತಗೊಂತಾರೆ ಯು ಜಿ ಸಿ ಸ್ಕೇಲ್. ಅವ್ರಿಗೆ ಕಾಮನ್ ಸೆನ್ಸ್ ಬೇಡವಾ? ನಾಲೆಜ್ ಇಲ್ವಾ ಅವರಿಗೆ? ನಮ್ಮ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಜೊತೆ ಆಟ ಆಡ್ತಿದ್ರ, ನಮ್ಮ ಲೈಫ್ ಜೊತೆ ಆಟ ಆಡ್ತೀರಾ? ಕೆ ಪಿ ಎಸ್ ಸಿ ಪದೇ ಪದೇ ಇದು ಮಾಡ್ತದೆ. ಕೆ ಪಿ ಎಸ್ ಸಿಗೆ ನಾಚಿಕೆನೇ ಇಲ್ವಾ? ಎಷ್ಟು ಸತ ಇದಾಗಿರೋದು? ಹಾ, ಖರ್ಗೆ ಸಾಹೇಬ್ರು ಏನ್ ಹೇಳ್ತಾ ಇದ್ರೆ ಬಹಳ ಫ್ರಾಂಕ್ ಆಗಿ ನಾವು ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಅವರ ಒಂದು ಮಾತಿನಂತ ಅವರ ಒಂದು ವಿಚಾರದಿಂದ ಹಿಡ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದೀವಿ. ಇವತ್ತು ಸಿಂಧನೂರಿನಲ್ಲಿ ಸ್ಕ್ಯಾಮ್ ಆಗ್ತದೆ, ದೊಡ್ಡ ಸ್ಕ್ಯಾಮ್ ಆಗ್ತದೆ. ಸುಮಾರು ಒಂದು ನಲವತ್ತರಿಂದ ಐವತ್ತು ಬ್ಲಾಕ್ ಇದೆ. ಆ ಒಂದು ಹತ್ತು ಬ್ಲಾಕಿಗೆ ಮಾತ್ರ ಫುಲ್ ಕ್ವಶನ್ ಪೇಪರ್, ಅಂದ್ರೆ ಒಂದು ರೂಮಿಗೆ ಹನ್ನೆರಡು ಕ್ವಶನ್ ಪೇಪರ್ ಹೋಗಿದೆ. ಉಳುಕಿದಿರ್ತಕ್ಕಂಥ ಒಂದು ಮೂವತ್ತರಿಂದ ನಲವತ್ತು ಬ್ಲಾಕಿಗೆ ಒಂದೇ ಸೆಟ್ ಕ್ವಶನ್ ಪೇಪರ್ ಹೋಗಿದೆ, ಒಂದೇ ಸೆಟ್ ಓ ಎಂ ಆರ್ ಹೋಗಿದೆ. ಹನ್ನೆರಡು ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಇನ್ನೂ ಹನ್ನೆರಡು ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿಲ್ಲ. ಅವ್ರಿಗೆ ಕೊಟ್ಟಿದ್ದಾರೆ, ನಮ್ಗೆ ಕೊಡಿ ಅಂದ್ರೆ ನಾವೇನು ಮಾಡೋಣ ಅಂತಂದ್ರೆ ಅದು ಎಷ್ಟು ಮಟ್ಟಿಗೆ ಸ್ಕ್ಯಾಮ್ ಆಗ್ತಿರ್ಬೋದು. ಇದ್ರ ಉದ್ದೇಶ ಏನು? ಇದು ವಿದ್ಯಾರ್ಥಿಗಳ ಅಭಿಷ ಉದ್ದೇಶ ಏನಂತಂದ್ರೆ ರೀ ಎಕ್ಸಾಮ್ ಆಗಬೇಕು, ರೀಕಂಡಕ್ಟ್ ಎಕ್ಸಾಮ್ ಆಗಲೇಬೇಕು. ಸಪೋಸ್ ಆಗಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಕೆ ಪಿ ಎಸ್ ಸಿ ಮುಂದೆ ಉಗ್ರವಾದ ಹೋರಾಟ ಮಾಡೋದು ಮಾತ್ರ ಗ್ಯಾರಂಟಿ. ಇವಾಗ ತಹಸೀಲ್ದಾರ್ ಏನ್ ಮಾಡ್ತಾ ಇದಾರೆ, ಕೆಲವೊಂದಿಷ್ಟು ಜನ ಅವರಿಗೆ ಬೇಕಾಗಿರ್ತಕ್ಕಂಥ ಆಸ್ಪರೆನ್ಸ್ಗೆ ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿ ಸುಮಾರು ಒಂದು ನಲವತ್ತೈವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮೋರ್ ದೆನ್ ನೈಂಟಿ ಜನ ಸ್ಟೂಡೆಂಟ್ಸ್ ಇವತ್ತು ರೋಡಲ್ಲಿ, ಬೀದಿಯಲ್ಲಿ, ಈ ಕಾಲೇಜ್ ಮುಂದೆ ಇರ್ತಕ್ಕಂಥ ಮೇನ್ ರೋಡ್ ಕುಷ್ಟಗಿ ಮತ್ತೆ ಸಿಂಧನೂರು ರೋಡ್ನಲ್ಲಿ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ಕೆ ತಹಸೀಲ್ದಾರ್ ಏನ್ ಮಾಡ್ತಾ ಅಂದ್ರೆ ತಮಗೆ ಬೇಕಾಗಿರ್ತಕ್ಕಂಥ ಆಸ್ಪರೆನ್ಸ್ನ ಕರ್ಕೊಂಡೋಗಿ ಕನ್ವಿನ್ಸ್ ಮಾಡಿ, ಪಿ ಎಸ್ ಐ ಪೊಲೀಸರು ಕೂಡ ಇದರಲ್ಲಿದ್ದಾರೆ, ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ಅವ್ನು ಸ್ಟ್ರೈಕ್ ಮಾಡ್ಕೊಂಡು ಹೋಗಿ ನೀವು ಯಾರು ಕಂಪ್ಲೇಂಟ್ ಮಾಡಬೇಡಿ ಅಂತಾರೆ. ಇದ್ರ ಉದ್ದೇಶ ಏನು? ಇವ್ರ ಅಧಿಕಾರಿಗಳ ಉದ್ದೇಶಗಳನ್ನು ಇವರು ಡಿ ಸಿ ಅವ್ರಿಗೆ ಗೊತ್ತಾಗಲ್ವಾ? ಗೈಡ್ಲೈನ್ಸ್ ಇಲ್ವಾ ಇವರಿಗೆ? ಕೆ ಪಿ ಎಸ್ ಸಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿಲ್ವಾ? ಗೈಡ್ಲೈನ್ಸ್ ಕೊಟ್ಟಿಲ್ವಾ? ಹಿಂಗಾದ್ರೆ ನಮ್ ಗತಿ ಏನು? ನಾವು ಧಾರವಾಡದಿಂದ ಬಂದಿದ್ದೀವಿ, ಗೊತ್ತಾಗಲ್ವಾ ನಿಮಗೆ?
ರೀ ಎಕ್ಸಾಮ್ ಮಾಡಲೇಬೇಕು. ನಮ್ಮ ಉದ್ದೇಶ ಏನು? ರೀ ಎಕ್ಸಾಮ್ ಮಾಡಬೇಕು. ಆಲ್ರೆಡಿ ನಮ್ಮ ರೂಮಲ್ಲೇ ಮೊಬೈಲ್ ತಂದು ಕ್ವಶನ್ ಪೇಪರ್ನ ಫ್ರಂಟ್ ತಕೊಂಡೋಗಿದ್ದಾರೆ. ನಿಮಗೆ ಬೇಕಿದ್ರೆ ವಿಡಿಯೋ ನಾವು ಕಳಿಸಿಕೊಡ್ತೀವಿ. ಅರ್ಧ ಹನ್ನೆರಡು ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ. ನಾವು ಎಕ್ಸಾಮ್ ಬರಿಲ್ಲ ಅಂತೇಳಿ ಒಳಗಡೆ ಬಂದರೆ ಫೋಟೋ ತಕೊಂಡು ಹೋಗಿದ್ದಾರೆ ಕ್ವಶನ್ ಪೇಪರು. ಮತ್ತೆ ಒಂದಿಷ್ಟು ಜನ ಮೊಬೈಲ್ ತಗೊಂಡು ಹೋಗಿದ್ದಾರೆ, ಫೋಟೋ ತಕೊಂಡು ಹೋಗಿದ್ದಾರೆ. ಆ ಸಾಕ್ಷಿ ಬೇಕಿದ್ರೆ ನಿಮಗಿದೆ, ನಿಮಗೆ ಬೇಕಿದ್ರೆ ಲೈವ್ ಅಲ್ಲಿ ಕೊಡ್ತೀವಿ ನಾವು. ಮೊಬೈಲ್ ಇಟ್ಟು ಬರ್ಸ್ತಾ ಇದ್ದಾರೆ, ಮೊಬೈಲ್ ಇಟ್ಟು ಬರ್ಸ್ತಾ ಇದ್ದಾರೆ. ಕ್ವಶನ್ ಪೇಪರ್ನ ಗೂಗಲ್ ನಲ್ಲಿ ಸರ್ಚ್ ಮಾಡಿ ಮೊಬೈಲ್ ಇಟ್ಟು ಬರ್ಸ್ತಾ ಇದ್ದಾರೆ. ತಹಸೀಲ್ದಾರ್ ಇದ್ದಾರೆ, ಬೇಕಿದ್ರೆ ಒಳಗಡೆ ಬನ್ನಿ, ನಾವು ತೋರಿಸ್ತೀವಿ.
ನೀವು ಒಳಗಡೆ ಹೋಗ್ರಿ, ನೀವು ಒಳಗಡೆ ಹೋಗ್ರಿ.
ಮತ್ತೆ ಮಾತಾಡಿ, ಮತ್ತೆ
ಇಲ್ಲ, ಮಾಧ್ಯಮ ನಾವ್ ಇಲ್ಲೇ ಕುಂದ್ರ ಬರೀ ಅವ್ರೆಲ್ಲಾರು ಮಾಧ್ಯಮದ ಒಳಗೆ ಹೋಗ್ರಿ, ಒಳಗೆ ಹೋಗಿ ಅಣ್ಣ.
ಈ ವಿದ್ಯಾರ್ಥಿಗಳ.
ನಾ ಪೂರ ಹೇಳ್ತೀನಿ ಕೇಳಪ್ಪ, ಒಂದೇ ನಿಮಿಷ ಒಂದೇ ನಿಮಿಷ. ಒಂದು ಕಮ್ಮಿ ಕ್ವಶನ್ ಪೇಪರ್ ಏನು ಕಮ್ಮಿ ಬಂದಿಲ್ಲ, ಒಂದೊಂದು ಬಂಡಲಲ್ಲಿ ಹನ್ನೆರಡು ಕ್ವಶನ್ ಪೇಪರ್ ಇರ್ತಾವೆ. ಅವ್ರ ಚೀಫು ಸೂಪರ್ವೈಸರ್ ಅವರು ಇನ್ನೊಂದೊಂದು ಬಂಡಲ್ ಕಳಿಸ್ತಾ ಇದ್ದಾರೆ. ಒಂದಿಷ್ಟು ಜನ ಮಿಸ್ ರೂಮರ್ಸನ್ನು ರೂಮರ್ಸನ್ನು ಎದ್ದೇಳಿಸಿ ಅನೇಕ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ದಾರಿ ತಪ್ಪಿಸೋ ಕೆಲಸನ ಮಾಡಿದ್ದಾರೆ. ನಾವು ಅಲ್ಲೆಲ್ಲ ಯಾರಾದರೂ ತಪ್ಪು ಮಾಡಿದ್ದಾರೆ ಅಂತ ಆದರೆ, ಚೀಫ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ಇನ್ವಿಜಿಲೇಟರ್ ಆಗಿರ್ಬೋದು, ಯಾರು ತಪ್ಪು ಮಾಡಿದ್ದಾರೆ ಅಂತ ಆದರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಎನ್ಕ್ವೈರಿ ಆಗಿ ಶಿಕ್ಷೆ ಆಗತ್ತೆ. ಬಟ್ ಆದರೆ ಅನೇಕ ಜನ ಇಲ್ಲಿ ವರ್ಷಾನುಗಂಟ್ಲೆ ಎಫರ್ಟ್ ಹಾಕಿರ್ತಕ್ಕಂಥ ಮುಗ್ಧ ಅಭ್ಯರ್ಥಿಗಳ ಜೊತೆ ಸ್ವಲ್ಪ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಆಟ ಆಡ್ತಿದ್ದಾರೆ. ಕೆಲವೊಂದಿಷ್ಟು ಅಭ್ಯರ್ಥಿಗಳು ಬರೆಯೋರಾದರೂ ಬರೀತಿರ್ತಾರೆ. ಅದೇನಾದರೂ ತಪ್ಪು ಅಂತಂದರೆ ತಪ್ಪಿತಸ್ಥರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗತ್ತಲ್ಲ, ಆಯೋಗ ಕ್ರಮ ತಗೊಳತ್ತೆ. ಆ ಥರ ತಪ್ಪು ಮಾಡಿದ್ದಾರೆ ಅಂತಾದರೆ ರೀ ಎಕ್ಸಾಮು ಏನೋ ಒಂದು ಡಿಸಿಷನ್ ತೊಗೊತಾರೆ. ಅಲ್ಲಿ ತನಕ ಅಂತೂ ಬರೆಯೋರು ಬರಿಬೋದಲ್ಲ. ಆ್ಯಂಡ್ ಅವ್ರಿಗೆ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕೆ ಪಿ ಎಸ್ ಸಿಯಿಂದ ಇನ್ಸ್ಟ್ರಕ್ಷನ್ ಬಂದಿತ್ತು, ಲೇಟ್ ಆಗಿದ್ದ ಟೈಮನ್ನು ಎಕ್ಸ್ಟ್ರಾ ಕಂಪೆನ್ಸೇಟ್ ಮಾಡಿ ಕೊಡ್ತೀವಿ ಅಂತ ಹೇಳಿದರು. ಬರೆಯೋರು ಬರೀರಿ ಅಂತೇಳಿ ಅವಕಾಶ ಕೊಟ್ಟಿದ್ದೀವಿ. ಬರೆಯೋರು ಬರಿಬೋದು, ಬರೆಯಲಾರ್ದವ್ರು it is there. ಇದು ವಿಷಯ.
ಆನ್ ಮಾಡೀನಿ, ಆನ್ ಐತೆ. ಕೈ ಬ್ಯಾನ್ ಆಗತ್ತಿಲ್ಲ ಅಪ್ಪ. ನೋಡಿ, ಏಯ್ ತಿಂದ ಇಂಥ ಗಾಡಿ ಹೆಂಗ್ ಬಿಟ್ರು ಇವ್ರು?
ರಾಮ್ ನೋಡವ ರಾಮ.
ಹಾ ಹಾ.
ಇದು ಬ್ಯಾನ್ ಆಗತೈತೆ ನಂದು. ಹ್ಞೂ, ರೈಟ್. ಓಲೆ ಓಲೆ
ಹಾಂ, ಹೆಗಲ ಮೇಲೆ ಇಟ್ಕೊಂಡ್.
ಇಟ್ಟೀನಿ.
ನಾನು ಮುಂದೆ ಹೆಗಲ ಮೇಲೆ ಇಟ್ಕೊಂಡು.
ಇಲ್ಲ, ಕೈ ಮಾಡ. ಇದು ಹೆಂಗೆ ಯೂಸ್ ಮಾಡಿ, ಇದನ್ನೇನಂತ ಯೂಸ್ ಮಾಡ್ದಪ್ಪ? ಬಂದ್ ಮಾಡ್ಯಾರ ಅಂತ ಯೂಸ್ ಮಾಡ್ತೀರೇನು? ಈ ಬೈಟಿಸ್ ಎದಕ್ಕೆ ಬೇಕು ನಿನ್ಗೆ? ಎಷ್ಟು ಕಿಲೋಮೀಟ್ರ್ ಐತಿ ಏನು? ಏ ಕೊಡಿ. ಏ, ಎರಡು ಕೈ ಬ್ಯಾಲೆನ್ಸ್ ಐತಿ, ಪಸಕ್ ಮೂವ್ ಮಾಡಿದ್ರೆ.
ಸ್ಲೋ ಮಾಡಿನ. ಈಗ ಜಾಸ್ತಿ ಸ್ಪೀಡ್ ಹೊಡಿತೀನಿ, ನಾರ್ಮಲ್ ಸ್ಪೀಡ್.
ಏ ತಡಿ, ಹಂಗೆ ಮೂ ಸ್ಪೀಡ್ ಹೊಡಿ. ಮೂವ್ ಮೂಮೆಂಟ್ನಾಗ ಹೆಂಗಿರ್ಬೇಕು ಹಂಗಿರ್ಬೇಕು.
ಕಂಟಿನ್ಯೂ ಐತೆ ರೆಕಾರ್ಡ್.
ಹ್ಞೂ, ಆಗ್ಬೇಕು ಹುಷಾರ. ನಾನು ಏನು ಬೇಕಂತ ಮಾತಾಡೀನಿ, ಹಂಗೆ ಹಾಕ್ಬೇಡ. ಅಲ್ಲ, ಇಲ್ಲಿ ಇಲ್ಲಿ ತನಕ ಗೊತ್ತಿಲ್ಲ, ಹಂಗೆ ಹೊಡಿತೇನ?
ಐತಲ್ಲ.
ಎಲ್ಲ ಬ್ಯಾನ್ ಆಗತ್ತೆ. ಏನು ಅರ್ಜೆಂಟ್ ಇತ್ತಪ್ಪ? ಆಯ್ತು ಬಿಡ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.